ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನೆಲ್ಲಿಕಾಯಿಂದ ಮಾಡುವ ಸುಲಭದ 4 ರೆಸಿಪಿಗಳನ್ನು ತಿಳ್ಕೊಳ್ಳೋಣ. ಮೊದಲನೇದು ನೆಲ್ಲಿಕಾಯಿಯ ತೊಕ್ಕು. ಇದರಲ್ಲಿ 20ರಿಂದ 22 ಮಧ್ಯಮ ಗಾತ್ರದ ನೆಲ್ಲಿಕಾಯಿನ ಚೆನ್ನಾಗಿ ತೊಳೆದು ಒರೆಸಿ ತಗೊಂಡಿದ್ದೇನೆ. ನಾವು ಇದನ್ನು ತುರ್ಕೊಳ್ಬೇಕು, ಬೀಜನ ಬಳಸೋದಿಲ್ಲ ಈ ತೊಕ್ಕು ಮಾಡುವಾಗ. ನೆಲ್ಲಿಕಾಯಿನ ಹಸಿಯಾಗಿ ಹೀಗೆ ತುರಿದಿಟ್ಕೊಳ್ಬೇಕು. ನಂತರ ತೊಕ್ಕು ಮಾಡಲಿಕ್ಕೆ ಒಂದು ಸಣ್ಣ ಪ್ಯಾನ್ ತಗೊಳ್ಬೇಕು. ಅದರಲ್ಲಿ ಮುಕ್ಕಾಲು ದೊಡ್ಡ ಚಮಚ ಆಗುವಷ್ಟು ಮೆಂತೆ ಬೀಜ, ಅರ್ಧ ದೊಡ್ಡ ಚಮಚ ಆಗುವಷ್ಟು ಸಾಸಿವೆ, ಜೀರಿಗೆ 2 ದೊಡ್ಡ ಚಮಚ, ಇವಿಷ್ಟನ್ನು ಹಾಕಿ ಸಣ್ಣ ಉರಿಯಲ್ಲಿ ಹುರ್ಕೊಳ್ಬೇಕು. ಹೆಚ್ಚಾಗಿ ತೊಕ್ಕು ಅಥವಾ ಉಪ್ಪಿನಕಾಯಿ ಮಾಡುವಾಗ ನಾವು ಹಳದಿ ಸಾಸಿವೆನ ಬಳಸ್ತೇವೆ. ಇಲ್ಲದೇ ಇದ್ರೂ ಕೂಡ ಕಪ್ಪು ಸಾಸಿವೆ ನಾರ್ಮಲ್ ಅದನ್ನು ಕೂಡ ಬಳಸ್ಬೋದು. ಇದನ್ನು 2-3 ನಿಮಿಷ ಡ್ರೈ ರೋಸ್ಟ್ ಮಾಡಿ ನಂತರ ತಣ್ಣದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಪುಡಿ ಮಾಡ್ಕೊಳ್ಬೇಕು, ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಮೆಂತೆ ಬೀಜ, ಸಾಸಿವೆ ಮತ್ತು ಜೀರಿಗೆ ಪುಡಿ ರೆಡಿಯಾಗಿದೆ. ಬಾಣಲೆಯಲ್ಲಿ 1/4 ಕಪ್ ಆಗುವಷ್ಟು ತೆಂಗಿನೆಣ್ಣೆ ತಗೊಂಡಿದ್ದೇನೆ. ಇದಕ್ಕೆ ಅರ್ಧ ಚಮಚ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ 1 ಚಮಚ ಉದ್ದಿನಬೇಳೆ, 2ರಿಂದ 3 ಬ್ಯಾಡಗಿ ಒಣಮೆಣಸಿನ್ಕಾಯಿ, 12ರಿಂದ 15 ಜಜ್ಜಿರೋ ಬೆಳ್ಳುಳ್ಳಿ ಎಸಳುಗಳನ್ನ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ನಂತರ ಇದಕ್ಕೆ ತುರಿದಿರೋ ನೆಲ್ಲಿಕಾಯಿನ ಹಾಕಬೇಕು. ತುಂಬಾ ರುಚಿಯಾಗಿರ್ತದೆ ಈ ತೊಕ್ಕು. ಮಾಡಿ ಇಟ್ಕೊಂಡ್ರೆ ಕೆಡೋದಿಲ್ಲ. ಊಟಕ್ಕೆ, ಅನ್ನಕ್ಕೆ ಮತ್ತು ಚಪಾತಿಗೆ ತುಂಬಾ ಚೆನ್ನಾಗಿರ್ತದೆ. ಈ ನೆಲ್ಲಿಕಾಯಿ ತುರಿನ ಹಾಕಿದ ಮೇಲೆ ಸಣ್ಣ ಉರಿಯಲ್ಲಿ ಇದನ್ನು 6-7 ನಿಮಿಷನಾದರೂ ಹುರ್ಕೊಳ್ಬೇಕು. ನೆಲ್ಲಿಕಾಯಿಯಲ್ಲಿರುವ ಹಸಿ ವಾಸನೆ ಮತ್ತು ಸ್ವಲ್ಪ ತೇವಾಂಶ ಏನಿರ್ತದೆ ಅದು ಚೆನ್ನಾಗಿ ಹೋಗೋ ತನಕ ಹುರಿಬೇಕು. ನಂತರ ಬ್ಯಾಡಗಿ ಚಿಲ್ಲಿ ಪುಡಿ 5 ಚಮಚ ಹಾಕಿದ್ದೇನೆ ನಾನಿಲ್ಲಿ. ಹಾಗೆಯೇ ನಾವು ಮಾಡಿಟ್ಕೊಂಡಿರುವಂಥ ತೊಕ್ಕು ಪುಡಿ ಏನಿದೆ ಅದನ್ನು 1 ಚಮಚ, 2.5 ಚಮಚ ಆಗುವಷ್ಟು ಉಪ್ಪು ಹಾಕಿದ್ದೇನೆ. ಹಾಗೆ ಅರ್ಧ ಚಮಚ ಅರಿಶಿನ ಪುಡಿ, ಅರ್ಧ ಲಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನು ಕಿವುಚಿ ಹಾಕಿದ್ದೇನೆ. ಅರ್ಧ ಕಪ್ ಆಗುವಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಮೆದು ಬೆಲ್ಲ ನಾನು ಬಳಸ್ತಾ ಇದ್ದೇನೆ ಇಲ್ಲಿ. ಹುಣಸೆ ಹಣ್ಣು ಯಾಕೆ ಅಂದ್ಕೊಳ್ಬೋದು ನೀವು, ನೆಲ್ಲಿಕಾಯಿನೂ ಹುಳಿ ಇರ್ತದೆ ಅಂತ. ನೆಲ್ಲಿಕಾಯಿಯ ಹುಳಿ ಬೇರೆ ಇರ್ತದೆ, ಹುಣಸೆ ಹಣ್ಣಿನ ಹುಳಿ ಬೇರೆ ಇರ್ತದೆ, ಲಿಂಬೆ ರಸದ ಹುಳಿಯೇ ಸ್ವಲ್ಪ ಡಿಫ್ರೆಂಟ್ ಆಗಿ ಇರ್ತದೆ. ಹಾಗೆಯೇ ಟೊಮ್ಯಾಟೊ ಹುಳಿನೂ ಕೂಡ ಸಪ್ರೇಟಾಗಿ ಡಿಫ್ರೆಂಟಾಗಿ ಇರ್ತದೆ. ಈ ತೊಕ್ಕು ಮಾಡುವಾಗ ಬೆಲ್ಲ ಮತ್ತು ಹುಣಸೆಹಣ್ಣಿನ ರಸ ಬಳಸಿದರೆ ಕಾಂಬಿನೇಷನ್ ಚೆನ್ನಾಗಿರ್ತದೆ. ನೆಲ್ಲಿಕಾಯಿ ಹುಳಿಯ ಜೊತೆ ಹುಣಸೆಹಣ್ಣಿನ ರಸನೂ ಬೇಕು. ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಿ ಒಂದು 5-6 ನಿಮಿಷ ಬೇಯಿಸ್ಕೊಳ್ಬೇಕು. ಸಣ್ಣ ಉರಿಯಲ್ಲಿ ಬೇಯಿಸಬೇಕು. ಎಣ್ಣೆ ಪಸೆ ಬಿಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಚೆನ್ನಾಗಿ ಇದು ಬೆಂದಿರಬೇಕು. ಮೊದಲು ಕೂಡ ನಾವು 6-7 ನಿಮಿಷ ನೆಲ್ಲಿಕಾಯಿನ ಚೆನ್ನಾಗಿ ಹುರಿದಿರ್ತೇವೆ. ನಂತರ ಮಸಾಲೆ ಪುಡಿ ಹಾಕಿದ ಮೇಲೆ ಮತ್ತೆ 5-6 ನಿಮಿಷ ಬೇಯಿಸ್ಕೊಳ್ಬೇಕು. ಇದೀಗ ರೆಡಿಯಾಗಿದೆ. ನೀವು ಅದೇ ದಿನ ಬಳಸೋದಕ್ಕಿಂತ ಒಂದಿನ ನಂತರದಿಂದ ಬಳಸಲಿಕ್ಕೆ ಶುರು ಮಾಡಿದರೆ ರುಚಿ ಜಾಸ್ತಿ, ಅದು ಸರಿಯಾಗಿ ಹೀರ್ಕೊಳ್ತದೆ ಎಲ್ಲ ಮಸಾಲೆನ. ಹಾಗಾಗಿ nellikayi toku recipe ಆಯಿತು. ಈಗ ನೆಲ್ಲಿಕಾಯಿನ ಬಳಸಿ ರುಚಿಯಾಗಿ ಚಿತ್ರಾನ್ನ ಮಾಡೋಣ.
ಇಲ್ಲಿ 5 ನೆಲ್ಲಿಕಾಯಿ ತೊಗೊಂಡಿದ್ದೇನೆ, ಮಧ್ಯಮ ಗಾತ್ರದ ನೆಲ್ಲಿಕಾಯಿ. ಇದನ್ನು ಮತ್ತೆ ಪುನಃ ಇಲ್ಲಿ ತುರಿದೇ ನಾನು ಬಳಸ್ತಾ ಇದ್ದೇನೆ. ಈ ನೆಲ್ಲಿಕಾಯಿ ಚಿತ್ರಾನ್ನ ಮಾಡುವಾಗ ಲಿಂಬೆ ರಸನ ನೀವು ಬಳಸಿದ್ರೂ ಆಗ್ತದೆ, ಬಳಸದೇ ಇದ್ರೂ ಆಗ್ತದೆ. ಇಲ್ಲಿ ಬೀಜನ ಬಳಸಬಾರ್ದು. 5 ನೆಲ್ಲಿಕಾಯಿನ ತುರಿದಿಟ್ಕೊಂಡಿದ್ದೇನೆ. ಈಗ ಬಾಣಲೆಗೆ 2 ದೊಡ್ಡ ಚಮಚ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ 1 ಚಮಚ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ 1 ಚಮಚ ಉದ್ದಿನಬೇಳೆ, 15ರಿಂದ 20 ಕರಿಬೇವಿನ ಎಲೆ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಈಗ 2 ದೊಡ್ಡ ಚಮಚ ಆಗುವಷ್ಟು ಶೇಂಗಾ ಬೀಜ ಹಾಕ್ತಾ ಇದ್ದೇನೆ. ಸುಮಾರು 10 ಗೋಡಂಬಿನ ಹಾಕಿದ್ದೇನೆ. ಗೋಡಂಬಿ ಹಾಕೋದು ಆಪ್ಷನಲ್, ಹಾಕಿದರೆ ರುಚಿ ಚೆನ್ನಾಗಿರ್ತದೆ ಅಂತ ಹಾಕಿದ್ದೇನೆ. ಚೆನ್ನಾಗಿ ಹುರ್ಕೊಳ್ಬೇಕು. ನೀವು ಬೇಕಿದ್ರೆ ಗೋಡಂಬಿ ಮತ್ತು ಶೇಂಗಾನ ಪ್ರಾರಂಭದಲ್ಲೇ ಎಣ್ಣೆಯಲ್ಲಿ ಹುರಿದು ತೆಗೆದಿಟ್ಕೊಂಡು ಕೊನೆಯಲ್ಲಿ ಹಾಕ್ಬೋದು. ಹಸಿಮೆಣಸಿನಕಾಯಿನ ತೆಳ್ಳಗೆ ಉದ್ದಕ್ಕೆ ಹೆಚ್ಚಿ ಹಾಕಿದ್ದೇನೆ, 5 ಹಾಕಿದ್ದೇನೆ. ಸ್ವಲ್ಪ ಖಾರ ಜಾಸ್ತಿ ಇರಲಿ ನೆಲ್ಲಿಕಾಯಿ ಚಿತ್ರಾನ್ನ ಮಾಡುವಾಗ. 2 ಈರುಳ್ಳಿನ ಸಣ್ಣಗೆ ಹೆಚ್ಚಿ ಹಾಕಿದ್ದೇನೆ. ಚೆನ್ನಾಗಿ ಎಲ್ಲವನ್ನು ಹುರ್ಕೊಳ್ಬೇಕು. ನೆಲ್ಲಿಕಾಯಿಯ ಒಗ್ಗರು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಖಾರ ಜಾಸ್ತಿ ಬೇಕಾಗ್ತದೆ ಈ ಚಿತ್ರಾನ್ನಕ್ಕೆ. ಚೆನ್ನಾಗಿ ಕೆಂಪಗೆ ಹುರಿದಾದ ಮೇಲೆ ಅರ್ಧ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದು ಇಲ್ಲಿ ಆಪ್ಷನಲ್. ಚೆನ್ನಾಗಿ ಅದನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ 1/4 ಚಮಚ ಅರಿಶಿನ ಪುಡಿ ಹಾಕಿದ್ದೇನೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಚೆನ್ನಾಗಿ ಮತ್ತೆ ಪುನಃ ಎಲ್ಲವನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ತುರಿದಿಟ್ಟ ನೆಲ್ಲಿಕಾಯಿನ ಈಗ ಹಾಕ್ಕೊಳ್ತಾ ಇದ್ದೇನೆ. ಎಲ್ಲವನ್ನು ಚೆನ್ನಾಗಿ ಹುರಿದು ಬೇಯಿಸ್ಕೊಂಡಾದ ಮೇಲೆ ತುರಿದ ನೆಲ್ಲಿಕಾಯಿನ ಹಾಕ್ತಾ ಇದ್ದೇನೆ ಇಲ್ಲಿ. ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಮತ್ತೆ ಪುನಃ. ನಾನೀಗಾಗಲೇ ಅನ್ನ ಮಾಡಿ ಇಟ್ಕೊಂಡಿದ್ದೇನೆ ಚಿತ್ರಾನ್ನಕ್ಕೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮುಚ್ಚಳನ ಮುಚ್ಚಿ 3-4 ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ತುಂಬ ಹೊತ್ತು ಬೇಯೋದು ಬೇಡ. ನೆಲ್ಲಿಕಾಯಿ ಸ್ವಲ್ಪ ಹಸಿಯಾಗಿ ಇದ್ದರೂ ಚೆನ್ನಾಗಿಯೇ ಇರ್ತದೆ ಇದು ತಿನ್ನುವಾಗ. ಸ್ವಲ್ಪ ಬಾಡಬೇಕು ಅದು. ಸಣ್ಣ ಉರಿಯಲ್ಲಿಯೇ ಬೇಯಿಸ್ಕೊಳ್ಳಿ 3-4 ನಿಮಿಷ. ಈಗ ಇದಕ್ಕೆ ಮಾಡಿಟ್ಕೊಂಡಿರೋ ಅನ್ನ ಹಾಕ್ತಾ ಇದ್ದೇನೆ. ಸುಮಾರು 2ರಿಂದ 2.5 ಕಪ್ ಆಗುವಷ್ಟು ಅನ್ನ ಹಾಕ್ಕೊಳ್ಬೋದು ನಾನು ತೋರಿಸಿರುವ ನೆಲ್ಲಿಕಾಯಿಯ ಪ್ರಮಾಣಕ್ಕೆ. ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಅನ್ನ ಉದುರುದುರಾಗಿ ಮೊದಲೇ ಮಾಡಿಟ್ಕೊಂಡಿರಬೇಕು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ನಾನೀಗಾಗಲೇ ಹೇಳಿದಾಗೆ ಈ ನೆಲ್ಲಿಕಾಯಿ ಚಿತ್ರಾನ್ನಕ್ಕೆ ನೀವು ಬೇಕಿದ್ದರೆ ಸ್ವಲ್ಪ ಲಿಂಬೆ ರಸನೂ ಹಾಕ್ಬೋದು, ಹಾಕದೇ ಇದ್ರೂ ಕೂಡ ನಡೀತದೆ. ತೆಂಗಿನ ತುರಿನೂ ಅಷ್ಟೇ ಹಾಕೋದು ಆಪ್ಷನಲ್. ನಾನೊಂದು 2 ದೊಡ್ಡ ಚಮಚ ಆಗುವಷ್ಟು ಹಸಿ ತೆಂಗಿನ ತುರಿನ ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕಿದ್ದೇನೆ. ಎಲ್ಲವನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಬಹಳ ರುಚಿಯಾಗಿರ್ತದೆ. ನೆಲ್ಲಿಕಾಯಿಯ ಸೀಸನ್ನಲ್ಲಿ ಆದಷ್ಟು ನೆಲ್ಲಿಕಾಯಿಯಿಂದ ಬೇರೆ ಬೇರೆ ರೀತಿಯ ಅಡುಗೆನ ನಾವು ಮಾಡಲಿಕ್ಕೆ ಟ್ರೈ ಮಾಡ್ಬೋದು. ಇದು ಒಂದು ಬಗೆ ನೆಲ್ಲಿಕಾಯಿಯ ಅನ್ನ ಅಥವಾ ನೆಲ್ಲಿಕಾಯಿಯ ಚಿತ್ರಾನ್ನ. ಇದನ್ನು ಕೂಡ ನೀವು ಟ್ರೈ ಮಾಡಿ ನೋಡಿ.
nellikayi toku ಆಯಿತು, ನೆಲ್ಲಿಕಾಯಿ ಚಿತ್ರಾನ್ನ ಆಯಿತು. ಈಗ ಮೂರನೇ ರೆಸಿಪಿ ನೆಲ್ಲಿಕಾಯಿಯಲ್ಲಿ ಉಪ್ಪಿನಕಾಯಿ ಹೇಗೆ ಮಾಡೋದಂತ ನೋಡೋಣ. ಇದು ಇನ್ಸ್ಟೆಂಟಾಗಿ ಮಾಡುವಂಥ ನೆಲ್ಲಿಕಾಯಿ ಉಪ್ಪಿನಕಾಯಿ. ಇದಕ್ಕೆ 400 ಗ್ರಾಮ್ಸ್ ಆಗುವಷ್ಟು ನೆಲ್ಲಿಕಾಯಿನ ತೊಗೊಂಡಿದ್ದೇನೆ. ಕೌಂಟಲ್ಲಿ ಹೇಳೋದಾದರೆ ಒಂದು 18ರಿಂದ 20 ನೆಲ್ಲಿಕಾಯಿ ಇದೆ. ನೆಲ್ಲಿಕಾಯಿ ಮುಳುಗುವಷ್ಟು ನೀರು ಹಾಕಿ ಒಂದು ಪಾತ್ರೆಯಲ್ಲಿ ಇಡಬೇಕು ಒಲೆ ಮೇಲೆ. ಒಂದು ಚಮಚ ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಮಧ್ಯಮ ಉರಿಯಲ್ಲಿ 6 ನಿಮಿಷ ಕುದಿಲಿಕ್ಕೆ ಬಿಡಬೇಕು. ಕುದ್ದಿದೆ ಇದೀಗ. ಇದನ್ನ ಈಗ ಬೇರೆ ಒಂದು ತಟ್ಟೆಗೆ ತೆಗೆದಿಟ್ಕೊಳ್ತಾ ಇದ್ದೇನೆ. ಇದನ್ನು ಈಗ ಈ ರೀತಿ ಚಾಕುವಿನಿಂದ ತೆಗೆದು ಚಿಕ್ಕ ಚಿಕ್ಕ ಹೋಳು ಮಾಡ್ಕೊಳ್ಬೇಕು. ಈ ನೆಲ್ಲಿಕಾಯಿ ಉಪ್ಪಿನಕಾಯಿನ ವರ್ಷಗಟ್ಟಲೆ ಎಲ್ಲ ಇಡ್ಲಿಕ್ಕೆ ಆಗೋದಿಲ್ಲ. ಇನ್ಸ್ಟೆಂಟ್ ಉಪ್ಪಿನಕಾಯಿ ಇದು. ಮತ್ತು ಶೆಲ್ಫ್ ಟೈಮ್ ಸ್ವಲ್ಪ ಕಡಿಮೆ ಇರ್ತದೆ. ಈ ರೀತಿ ಸ್ಪ್ಲಿಟ್ ಮಾಡಿಕೊಂಡು ಬೀಜನೆಲ್ಲ ತಕ್ಕೊಳ್ಬೇಕು. ಬೆಂದಿರೋದ್ರಿಂದ ಬಹಳ ಸುಲಭವಾಗಿ ನಿಮಗೆ ಅದನ್ನ ತೆಗಿಲಿಕ್ಕೂ ಕೂಡ ಆಗ್ತದೆ. ಅಷ್ಟು ನೆಲ್ಲಿಕಾಯಿನ ಬೀಜನ ತಕ್ಕೊಳ್ತಾ ಇದ್ದೇನೆ ಮತ್ತು ಒಂದೇ ಹದ ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೇನೆ ನಾನಿಲ್ಲಿ. ಈಗ ನಾವು ಇನ್ಸ್ಟೆಂಟ್ ನೆಲ್ಲಿಕಾಯಿ ಉಪ್ಪಿನಕಾಯಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮೊದಲು ನಾನು ಮೆಣಸಿನ್ಕಾಯಿನ ತಗೊಳ್ತೇನೆ. ಸುಮಾರು 20 ಒಣಮೆಣಸಿನ್ಕಾಯಿ ತೊಗೊಂಡಿದ್ದೇನೆ. ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿರೋದು. 3 ಚಮಚ ಸಾಸಿವೆ ಇದೆ, 2 ಚಮಚ ಜೀರಿಗೆ ಇದೆ, ಅರ್ಧ ಚಮಚ ಮೆಂತೆ ಬೀಜ ಇದೆ, ಅರ್ಧ ಚಮಚ ಅರಿಶಿನ ಪುಡಿ ಇದೆ. ಈ ಸ್ಪೈಸಸ್ ಏನು ತೊಗೊಂಡಿದ್ದೇನೆ ಎಲ್ಲವೂ ಹಸಿಯಾಗಿ ತೊಗೊಂಡಿರೋದು, ಹುರಿದಿರೋದಲ್ಲ. ಈ ರೀತಿ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಬೇಕು. 4 ದೊಡ್ಡ ಚಮಚ ಸಾಸಿವೆ ಎಣ್ಣೆನ ಬಳಸಬೇಕು. ಸಾಸಿವೆ ಎಣ್ಣೆ ಬಿಸಿ ಆದ ಮೇಲೆ ಅದಕ್ಕೆ ಈ ಮಸಾಲೆ ಪುಡಿನ ಹಾಕ್ಕೊಳ್ಬೇಕು. ಅದರಲ್ಲಿ ಹೊಗೆ ಎದ್ದ ಮೇಲೆ ಮಸಾಲೆ ಪುಡಿ ಹಾಕಿ 1 ನಿಮಿಷ ಸಣ್ಣ ಉರಿಯಲ್ಲಿ ಹುರಿಬೇಕು. ನಂತರ ಇದಕ್ಕೆ ಉಪ್ಪು ಹಾಕಬೇಕು. 4 ಚಮಚ ಉಪ್ಪು ಹಾಕಿದ್ದೇನೆ ನಾನಿಲ್ಲಿ. ನಂತರ ನೆಲ್ಲಿಕಾಯಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಗಮನಿಸಿರೋ ಹಾಗೆ ನಾನು ಎಣ್ಣೆನ ಸ್ವಲ್ಪ ಕಡಿಮೆ ಬಳಸಿದ್ದೇನೆ ಇಲ್ಲಿ. ಎಣ್ಣೆನ ಬೇಕಿದ್ರೆ ನೀವು ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಬೋದು. ನಾನು ಹಾಕಿರುವ ಡಬಲ್ ಕ್ವಾಂಟಿಟಿಯಷ್ಟು ಕೂಡ ಎಣ್ಣೆನ ಹಾಕ್ಕೊಳ್ಬೋದು. ಮಸಾಲೆನೂ ಅಷ್ಟೇ ಇನ್ನೂ ಸ್ಟ್ರಾಂಗ್ ಆಗಿ ಹಾಕ್ಬೋದು ಉಪ್ಪಿನಕಾಯಿ ಆಗಿರೋದ್ರಿಂದ. ಒಂದು 3-4 ನಿಮಿಷನಾದರೂ ಅದನ್ನು ಹಾಗೆ ಹುರಿಬೇಕು. ಇದು ಸುಲಭದಲ್ಲಿ ಮಾಡುವಂಥ ನೆಲ್ಲಿಕಾಯಿ ಉಪ್ಪಿನಕಾಯಿ. ನೆನಪಿಡಿ, ಇದು ಕೂಡ ಅಷ್ಟೇ ಒಂದು ದಿನ ನೆಕ್ಸ್ಟ್ ಹಾಗೆ ಇಟ್ಟು ನೆಕ್ಸ್ಟ್ ಡೇ ನೀವು ತಿನ್ನಲಿಕ್ಕೆ ಬಳಸಬೇಕು. ಆಗ ರುಚಿ ಜಾಸ್ತಿ. ಅವತ್ತು ಕೂಡ ತಿನ್ಬೋದು, ನೆಕ್ಸ್ಟ್ ಡೇ ಆದರೆ ರುಚಿ ಜಾಸ್ತಿ. ಈಗ ನಾನು ತೋರಿಸ್ತಾ ಇರೋದು ನೆಲ್ಲಿಕಾಯಿ ಗುಳಂಬ ಅಂತ. ಸ್ವಲ್ಪ ಸಿಹಿಯಾಗಿ ಇರ್ತದೆ. ನೆಲ್ಲಿಕಾಯಿ ಜಾಮ್ ಅಂತಲೂ ಹೇಳ್ಬೋದು, ಆದರೆ ನಾನು ಇದನ್ನು ಸಕ್ಕರೆ ಬಳಸಿ ಮಾಡ್ತಾ ಇಲ್ಲ. ನೆಲ್ಲಿಕಾಯಿ ಸಿಗುವ ಸೀಸನಲ್ಲಿ ಇದನ್ನು ಮಾಡಿ ಇಟ್ಕೊಳ್ಳಿ. ನಿಮಗೆ ದೋಸೆ ಚಪಾತಿಗೆಲ್ಲ ಹಾಕ್ಕೊಂಡು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರ್ತದೆ, ರುಚಿಯೂ ಆಗಿರ್ತದೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು.
ಆಮ್ಲ ಜಾಮ್ ಅಥವಾ ನೆಲ್ಲಿಕಾಯಿ ಗುಳಂಬ ಮಾಡಲಿಕ್ಕೆ ಮೊದಲು ಬಾಣಲೆಗೆ 1 ಕಪ್ ಆಗುವಷ್ಟು ನೀರು ಹಾಕಿದ್ದೇನೆ. ಇದಕ್ಕೆ 3 ಕಪ್ ಆಗುವಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ನಾನು ಬಳಸ್ತಾ ಇರೋದು ಮೆದು ಬೆಲ್ಲ. ನೀವು ಬಹಳಷ್ಟು ಜನ ಕಮೆಂಟ್ ಮಾಡಿ ಕೇಳ್ತೀರಿ ಬೆಲ್ಲ ಎಲ್ಲಿ ತಗೊಳ್ಳೋದು ಅಂತ. ನಿಮ್ಮ ಲೋಕಲ್ ಶಾಪ್ನಲ್ಲಿ ಕೇಳಿ ನೋಡಿ ಮೆದು ಬೆಲ್ಲ ಸಿಗ್ತದ ಅಂಥೇಳಿ. ಇಲ್ಲದೇ ಇದ್ದರೆ ಆನ್ಲೈನ್ ಕೂಡ ನೀವು ಸರ್ಚ್ ಮಾಡಿ ನೋಡ್ಬೋದು. ಬಹುಶಃ ಇದು ಎಲ್ಲ ಕಡೆ ಲಭ್ಯ ಇರಲಿಕ್ಕಿಲ್ಲ, ಇದ್ದರೆ ಅದನ್ನೇ ಬಳಸ್ಬೋದು, ಇಲ್ಲ ಬೇರೆ ಯಾವುದೇ ಬೆಲ್ಲನೂ ಬಳಸ್ಬೋದು. ಬೆಲ್ಲದಲ್ಲಿ ಕುದಿ ಬರೋ ತನಕ ನಾನು ಇದನ್ನು, ಅಂದರೆ ಪೂರ್ತಿಯಾಗಿ ಕರಗಿದೆ ಬೆಲ್ಲ, ಅದಾದಮೇಲೆ ಕುದಿ ಬರಿಸ್ತಾ ಇದ್ದೇನೆ. ಅಷ್ಟೋ ತನಕ ಮಧ್ಯಮ ಉರಿಯಲ್ಲೇ ಇಟ್ಟಿದ್ದೇನೆ. ಈಗ ನೀವು ನೋಡ್ತಿರೋ ಹಾಗೆ ಕುದಿ ಬಂದಿದೆ. ಈಗ ಇದಕ್ಕೆ ನೆಲ್ಲಿಕಾಯಿನ ತುರಿದು ಹಾಕಬೇಕು. ತುರಿದಿರೋ ಪ್ರಾಸೆಸ್ ಮತ್ತೆ ಪುನಃ ತೋರಿಸಿಲ್ಲ ನಾನಿಲ್ಲಿ. 2 ಕಪ್ ಆಗುವಷ್ಟು ತುರಿದಿರೋ ನೆಲ್ಲಿಕಾಯಿ ಇದೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮಧ್ಯಮ ಉರಿಯಲ್ಲಿ ಇದನ್ನು ಕುದಿಸ್ಕೊಳ್ಬೇಕು. ಈ ಬೆಲ್ಲದ ಪಾಕದಲ್ಲಿನೇ ತುರಿದಿರೋ ನೆಲ್ಲಿಕಾಯಿ ಚೆನ್ನಾಗಿ ಬೇಯಬೇಕು. ನೆಲ್ಲಿಕಾಯಿ ಹುಳಿ, ಒಗ್ಗರು ಎಲ್ಲ ಟೇಸ್ಟ್ ಇರ್ತದೆ. ಅದ್ರ ಜೊತೆ ನಾವಿಲ್ಲಿ ಸಿಹಿನೂ ಮಿಕ್ಸ್ ಮಾಡ್ತಾ ಇದ್ದೇವೆ. ತುಂಬಾ ಚೆನ್ನಾಗಿರ್ತದೆ ಇದು. ದೋಸೆ ಮತ್ತು ದೋಸೆಗಿಂತನೂ ಜಾಸ್ತಿ ಚಪಾತಿಗೆ ಚೆನ್ನಾಗಿರ್ತದೆ. ಡ್ರೈ ಫುಲ್ಕ ಮಾಡಿದಾಗ, ರೋಟಿ ಮಾಡಿದಾಗ ನೀವು ಇದನ್ನು ಹಾಕ್ಕೊಂಡು ತಿನ್ಬೋದು. ವರ್ಕ್ ಮಾಡ್ತಾ ಇರೋರಿಗೆ ಕೆಲವೊಮ್ಮೆ ಬೆಳಗ್ಗಿನ ಟೈಮಲ್ಲಿ ಟೈಮ್ ಸ್ವಲ್ಪ ಗಡಿಬಿಡಿ ಆಗ್ತದೆ. ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮತ್ತು ಲಂಚ್ ಬಾಕ್ಸಿಗೆ ಹಾಕ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಹೋಗಬೇಕು ಅಂತ ಇರುವಾಗ ಅಂಥ ಟೈಮಿಗೆ ನೀವು ಒಂದು ಪಲ್ಯ ಅಥವಾ ಸೈಡ್ ಡಿಶ್ ಮಾಡೋ ಬದಲು ಚಪಾತಿ ಅಥವಾ ರೋಟಿ ಅಥವಾ ದೋಸೆ ಏನಾದರೂ ಮಾಡಿಕೊಂಡ್ರೆ, ಇದನ್ನು ಮಾಡಿ ಇಟ್ಕೊಂಡ್ರೆ ಇದ್ರ ಜೊತೆ ತಿನ್ಬೋದು ಮತ್ತು ತಗೊಂಡು ಹೋಗ್ಬೋದು. ಕೊನೆಯಲ್ಲಿ 1 ಚಮಚ ಏಲಕ್ಕಿ ಪುಡಿ ಹಾಕಿದ್ದೇನೆ. ಆಪ್ಷನಲ್ ಏಲಕ್ಕಿ ಪುಡಿ ಹಾಕೋದು, ಹಾಕಿದರೆ ಸ್ವಲ್ಪ ಘಮ ಇರ್ತದೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಸುಲಭ ನೋಡಿ ಇದನ್ನು ಮಾಡೋದು. ಕಡಿಮೆ ಸಾಮಗ್ರಿಯಲ್ಲಿ ಮಾಡುವಂಥ ನೆಲ್ಲಿಕಾಯಿ ಗುಳಂಬ. ನೀವು ವೀಕೆಂಡಲ್ಲಿ ಇದನ್ನ ಮಾಡಿ ಇಟ್ಕೊಂಡ್ರೆ ನಿಮಗೆ ವೀಕ್ ಡೇಸೆಲ್ಲ ಇದು ಹೆಲ್ಪ್ ಆಗ್ತದೆ. ಇಷ್ಟು ಪ್ರಮಾಣದಲ್ಲಿ ನೆಲ್ಲಿಕಾಯಿನ 2 ಕಪ್ ಆಗುವಷ್ಟು ತುರಿದು ಮಾಡೋಷ್ಟು ಟೈಮ್ ಇಲ್ಲ ಅಂತಿದ್ರೆ ಒಂದು ವಾರಕ್ಕಾಗುವಷ್ಟಾದರೂ ಒಂದು 10 ನೆಲ್ಲಿಕಾಯಿಯಲ್ಲಿ ಆದ್ರೂ ಕೂಡ ನೀವು ಇದನ್ನ ಮಾಡ್ಕೊಳ್ಬೋದು. ನಾನು ಬೆಲ್ಲದ ಪ್ರಮಾಣ, ನೆಲ್ಲಿಕಾಯಿ ಪ್ರಮಾಣದ ರೇಷಿಯೋ ಗೊತ್ತಾಗಲಿ ಅಂತ ಕಪ್ ಅಳತೆಯಲ್ಲಿ ಹೇಳಿದ್ದೇನೆ. 2 ಕಪ್ ನೆಲ್ಲಿಕಾಯಿ ಅಂತ, ತುರಿದಿರೋ ನೆಲ್ಲಿಕಾಯಿ ಅಂತ. ನೀವು ನಿಮ್ಮ ಅವಶ್ಯಕತೆಗೆ ಸರಿಯಾಗಿ ಪ್ರಮಾಣನ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಇವತ್ತು ತೋರಿಸಿರುವ 4 ರೆಸಿಪಿಯಲ್ಲಿ ನಿಮಗೆ ಯಾವುದು ಜಾಸ್ತಿ ಇಷ್ಟ ಆಯಿತು, ನೀವು ಜಾಸ್ತಿ ಮಾಡೋದು ಯಾವ ರೆಸಿಪಿ ಅನ್ನೋದನ್ನು ನನಗೆ ತಿಳಿಸಿ. nellikayi toku ತೋರಿಸಿದ್ದೀನಿ, ನೆಲ್ಲಿಕಾಯಿ ಗುಳಂಬ, ನೆಲ್ಲಿಕಾಯಿ ಉಪ್ಪಿನಕಾಯಿ ಮತ್ತು ನೆಲ್ಲಿಕಾಯಿ ಚಿತ್ರಾನ್ನ. ನನಗೆ ಇದಿಷ್ಟರಲ್ಲಿ ಫೇವ್ರೇಟ್ ನೆಲ್ಲಿಕಾಯಿ ತೊಕ್ಕು. ನೀವು ಕೂಡ ಈ ರೆಸಿಪಿಗಳನ್ನ ಟ್ರೈ ಮಾಡಿ ನೋಡಿ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.